ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದರ್ಶನ್ ಸೇರಿದಂತೆ ಇತರೆ ಆರೋಪಿಗಳ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆ. ಅದರಲ್ಲೂ ಬಹಳ ಕುತೂಹಲ ಮೂಡಿಸ್ತಾ ಇರೋದು ಅಂದ್ರೆ ದರ್ಶನ್ನ ಜಾಮೀನಿಗೆ ಸಂಬಂಧಪಟ್ಟ ಹಾಗೆ. ದರ್ಶನ್ನ ಪರವಾಗಿ ಸಾಕಷ್ಟು ಹೆಸರನ್ನ ಮಾಡಿರುವಂತ ಹಿರಿಯ ವಕೀಲ CV Nagesh ವಾದವನ್ನ ಮಂಡಿಸ್ತಾ ಇದ್ದಾರೆ. ನಿನ್ನೆ ಎರಡನೇ ದಿನದ ವಾದ ಇತ್ತು. ಸಾಕಷ್ಟು ವಿಚಾರವನ್ನ ತಮ್ಮ ಸುದೀರ್ಘ ವಾದದಲ್ಲಿ ಪ್ರಸ್ತಾಪ ಮಾಡ್ತಾ ಹೋದ್ರು. ಜಡ್ಜ್ ಎಲ್ಲವನ್ನೂ ಕೂಡ ಆಲಿಸಿದ್ರು. ಅಂತಿಮವಾಗಿ 8ನೇ ತಾರೀಕಿಗೆ ಜಾಮೀನು ಅರ್ಜಿ ಮುಂದೂಡಿಕೆ ಮಾಡಲಾಗಿದೆ. ಹೀಗಾಗಿ ಇದೀಗ ಎಲ್ಲರ ಚಿತ್ತವೂ ಕೂಡ 8ನೇ ತಾರೀಕಿನತ್ತ ನೆಟ್ಟಿದೆ. 8ನೇ ತಾರೀಕು ಒಂದು ಹಂತಕ್ಕೆ ಗೊತ್ತಾಗುತ್ತೆ ನಟ ದರ್ಶನ್ಗೆ ಜಾಮೀನು ಸಿಗುತ್ತಾ ಇಲ್ವಾ ಅಂತ ಹೇಳಿ. 8ನೇ ತಾರೀಕು ಒಂದು ವಾದ ಪ್ರತಿವಾದ ಎಲ್ಲವೂ ಕೂಡ ಮುಕ್ತಾಯ ಆಗಿ ಆದೇಶವನ್ನ ಹೊರಡಿಸಬಹುದು. ಅಥವಾ ಸುದೀರ್ಘವಾದಂಥ ವಾದ ಮಂಡನೆ ಅವತ್ತು ಏನಾದರೂ ಇತ್ತು ಅಂತಾದ್ರೆ ಮತ್ತೊಂದು ದಿನಕ್ಕೆ ಆದೇಶವನ್ನ ಕಾಯ್ದಿರಿಸುವಂತಹ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಜಾಮೀನಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೀತಾ ಇದೆ. ಆದ್ರೆ ಈಗ ಎಲ್ಲರ ಗಮನ ಸೆಳೀತಿರೋದು CV Nagesh ವಾದಕ್ಕೆ ಸಂಬಂಧಪಟ್ಟ ಹಾಗೆ. ಮೊದಲ ದಿನವೂ ಕೂಡ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ರು. ನಿನ್ನೆ ಅಂತೂ ಸುದೀರ್ಘವಾದಂಥ ವಾದ, ಅಕ್ಷರಶಃ ಕೋರ್ಟ್ನಲ್ಲಿ ಆರ್ಭಟಿಸಿದ್ರು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಾಕಷ್ಟು ವಿಚಾರವನ್ನು ಅವ್ರು ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. CV Nagesh ಅವರ ಪ್ರಶ್ನೆ ಅಂದ್ರೆ, ಅಥವಾ CV Nagesh ಅವರು ಪ್ರಸ್ತಾಪ ಮಾಡ್ತಿರುವಂತ ವಿಚಾರ ಅಂದ್ರೆ ಒಂದು ಸಾಕ್ಷಿಗೆ ಸಂಬಂಧಪಟ್ಟ ಹಾಗೆ. ಸಾಕ್ಷಿ ಎಲ್ಲವೂ ಕೂಡ ಸುಳ್ಳು, ಕಟ್ಟುಕತೆ ಅನ್ನೋದು ಅವರ ವಾದ ಆಗಿದೆ. ಪ್ರತ್ಯಕ್ಷದರ್ಶಿಗಳು ಅಂತ ಯಾರನ್ನ ಪೊಲೀಸರು ಹೇಳ್ತಿದ್ದಾರೆ ಅದನ್ನು ಕೂಡ CV Nagesh ಅವರು ಬೇರೆ ಬೇರೆ ಪಾಯಿಂಟ್ಗಳನ್ನ ಮುಂದಿಟ್ಟು ಅಲ್ಲಿ ಪ್ರಶ್ನೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗೆ ಕೊನೆಯದಾಗಿ ಅವರು ಮತ್ತೆ ಮತ್ತೆ ಹೇಳ್ತಿರೋದನ್ನಪ್ಪ ಅಂದ್ರೆ, ಈ ಪ್ರಕರಣದಲ್ಲಿ ನಟ ದರ್ಶನ್ರನ್ನ ಸಿಲುಕಿಸಲಾಗಿದೆ, ನಟ ದರ್ಶನ್ ವಿರುದ್ಧ ಸಾಕ್ಷಿಯನ್ನ ಸೃಷ್ಟಿ ಮಾಡಲಾಗಿದೆ, ಈ ಪ್ರಕರಣಕ್ಕೂ ನಟ ದರ್ಶನ್ಗೂ ಯಾವುದೇ ಸಂಬಂಧವೂ ಕೂಡ ಇಲ್ಲ, ದರ್ಶನ್ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಯಾವ ಸಾಕ್ಷಿಯೂ ಕೂಡ ಇಲ್ಲ, ಸದ್ಯ ಯಾವ ಸಾಕ್ಷಿ ಇದೆ ಅಂತ ಪೊಲೀಸರು ಹೇಳ್ತಿದ್ದಾರೆ ಅದೆಲ್ಲವೂ ಕೂಡ ಕಟ್ಟುಕತೆ ಅಥವಾ ದರ್ಶನ್ ವಿರುದ್ಧ ಆ ಎಲ್ಲ ಸಾಕ್ಷಿಯನ್ನ ಕೂಡ ಇಲ್ಲಿ ಸೃಷ್ಟಿ ಮಾಡಲಾಗಿದೆ ಅನ್ನೋದು ಅವರ ಪ್ರಮುಖವಾದಂತಹ ಪ್ರಶ್ನೆ. ಜೊತೆಗೆ ಅವರು ಇನ್ನೊಂದು ವಿಚಾರವನ್ನು ಕೂಡ ಮುಂದಿಡ್ತಾ ಇದ್ದಾರೆ. ದರ್ಶನ್ ಯಾಕೆ ನೀವು ಜೈಲಿನಲ್ಲಿ ಇಟ್ಕೊಂಡಿದ್ದೀರಿ? ತೀರಾ ಅನಿವಾರ್ಯ ಅಂದ ಸಂದರ್ಭದಲ್ಲಿ ಮಾತ್ರ ಯಾವುದೇ ಪ್ರಕರಣದಲ್ಲೂ ಕೂಡ ಜೈಲಿನಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇಲ್ಲ ಅಂತಾದ್ರೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯೇ ಹೇಳುತ್ತೆ ಅವ್ರಿಗೆ ಜಾಮೀನನ್ನು ಕೊಡಬೇಕು, ಜೈಲಿನಿಂದ ಹೊರಗಡೆ ಕಳಿಸ್ಬೇಕು ಅಂತ ಹೇಳಿ. ಇಲ್ಲಿ ಯಾವ ಅನಿವಾರ್ಯ ಪರಿಸ್ಥಿತಿ ಇದೆ, ದರ್ಶನ್ರಿಗೆ ಜಾಮೀನು ಕೊಡಬೇಕು ಅನ್ನೋದು CV Nagesh ಪ್ರಮುಖವಾದಂತ ವಾದ. ಅತ್ಯಂತ ಕಡಿಮೆ ಖರ್ಚಲ್ಲಿ ಕಾಶಿ ಅಯೋಧ್ಯೆಗೆ ಭೇಟಿ ನೀಡುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅಂಥದೊಂದು ಅದ್ಭುತ ಅವಕಾಶ ಮಾಡಿಕೊಡ್ತಿದೆ. ಕೇವಲ 37,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಸಾರನಾಥ್, ಗಯಾ, ಬೋಧ್ಗಯಾ 5 ದಿನ ಸುತ್ತಾಡಬಹುದು. ಈ ವಿಶೇಷ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ ಅಲ್ಲಿ ಸ್ಟೇ, ಆಲ್ ಮೀಲ್ಸ್ ಜೊತೆಗೆ ನೀಟಾಗಿ ದೇವರ ದರ್ಶನ ವ್ಯವಸ್ಥೆ. ಅದರಲ್ಲೂ ಸೀನಿಯರ್ ಸಿಟಿಸನ್ಸ್ಗೆ ವಿಶೇಷವಾದ ಕಾಳಜಿ. ಹೊರಡುವ ದಿನ ಇದೇ ನವೆಂಬರ್ 18ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಇನ್ನು ಜಡ್ಜ್ ಪ್ರಶ್ನೆ ಇದೀಗ ಸರ್ಕಾರಿ ಪರ ವಕೀಲರಿಗೆ ಅಥವಾ SPP special public prosecutor Prasanna Kumar ಇದ್ದಾರಲ್ಲ, ಅವರಿಗೆ ಜಡ್ಜ್ ಪ್ರಶ್ನೆ ಏನಪ್ಪಾ ಅಂದ್ರೆ, ಹೌದು, CV Nagesh ಅವರ ವಾದ ಇದೀಗ ಮುಕ್ತಾಯ ಆಗಿದೆ, ಇವರು ದರ್ಶನ್ರಿಗೆ ಯಾಕೆ ಜಾಮೀನನ್ನ ಕೊಡಬೇಕು ಅಂತ ಸುದೀರ್ಘವಾಗಿ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಇದರ ಆಚೆಗೆ ದರ್ಶನ್ಗೆ ಯಾಕೆ ಜಾಮೀನು ಕೊಡಬಾರದು ಅನ್ನೋದಕ್ಕೆ ನಿಮ್ಮ ಆಕ್ಷೇಪ ಏನಿದೆ ಅಂತ ಇದೀಗ ಜಡ್ಜ್ ಪ್ರಶ್ನೆ ಮಾಡಿದ್ದಾರೆ. ಅದೇ ಪ್ರಕಾರವಾಗಿ 8ನೇ ತಾರೀಕು SPP Prasanna Kumar ತಮ್ಮ ವಾದವನ್ನ ಮಂಡಿಸ್ತಾ ಹೋಗ್ತಾರೆ. CV Nagesh ಯಾವ್ಯಾವ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ ಆ ಎಲ್ಲ ಪ್ರಶ್ನೆಗೂ ಕೂಡ ಹಂತ ಹಂತವಾಗಿ ಉತ್ತರವನ್ನ ಕೊಡ್ತಾ ಹೋಗ್ಬೇಕಾಗತ್ತೆ. ಯಾವ್ಯಾವ ಡೌಟ್ ಇದೆ ಸಾಕ್ಷಿಗೆ ಸಂಬಂಧಪಟ್ಟ ಹಾಗೆ ಅಥವಾ ತನಿಖೆಗೆ ಸಂಬಂಧಪಟ್ಟ ಹಾಗೆ ಅದೆಲ್ಲವನ್ನೂ ಕೂಡ ಪ್ರಸನ್ನ ಕುಮಾರ್ ಇದೀಗ ಕ್ಲಿಯರ್ ಮಾಡುವಂತ ಕೆಲಸವನ್ನ ಮಾಡಬೇಕಾಗತ್ತೆ. CV Nagesh ಅವರು ನೇರವಾದಂತಹ ಪ್ರಶ್ನೆ ಮಾಡ್ತಾ ಇರೋದು, ಈ ತನಿಖೆ ತುಂಬಾ ಕೆಟ್ಟದಾಗಿದೆ, ಚಾರ್ಜ್ ಶೀಟ್ ತುಂಬಾ ಕೆಟ್ಟದಾಗಿದೆ, ಯಾವುದೂ ಕೂಡ ಸರಿ ಇಲ್ಲ, ಕೇವಲ ಮೀಡಿಯಾ ಟ್ರಯಲ್ಗಳನ್ನ ನಂಬಿಕೊಂಡು ನಾವು ಹೀಗೆ ಹಾಗೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಎನ್ನುವಂತ ಪ್ರಶ್ನೆಯನ್ನ ಇದೀಗ CV Nagesh ಮುಂದಿಡ್ತಾ ಇದ್ದಾರೆ. ಇದರ ಆಚೆಗೆ ಒಂದು ವಿಚಾರ ಇದೀಗ ಚರ್ಚೆ ಆಗ್ತಾ ಇದೆ. ಹೆಚ್ಚು ಕಡಿಮೆ SPP Prasanna Kumar ಅವರು ಕೂಡ ಆ ಪಾಯಿಂಟ್ ಅನ್ನ ಮುಂದಿಡಬಹುದು. ಹೌದು, ದರ್ಶನ್ರನ್ನ ಈ ಪ್ರಕರಣದಲ್ಲಿ ಸಿಕ್ಕಾಕ್ಸಿದ್ರು ಅಂತಾನೆ ಇಟ್ಕೊಳ್ಳಿ, ಅಥವಾ ದರ್ಶನ್ ವಿರುದ್ಧ ಸಾಕ್ಷಿಯನ್ನ ಸೃಷ್ಟಿ ಮಾಡಿದ್ರು ಅಂತಾನೆ ಇಟ್ಕೊಳ್ಳಿ. ಹಾಗಾದ್ರೆ ದರ್ಶನ್ ವಿರುದ್ಧ ಪೊಲೀಸರು ಯಾಕೆ ಸಾಕ್ಷಿಯನ್ನ ಸೃಷ್ಟಿ ಮಾಡಬೇಕು? ದರ್ಶನ್ರನ್ನ ಈ ಪ್ರಕರಣದಲ್ಲಿ ಪೊಲೀಸರು ಯಾಕೆ ಸಿಕ್ಕಾಕ್ಸ್ಬೇಕು? ತುಂಬಾ ಇನ್ಫ್ಲುಯೆನ್ಸ್ ಇರುವಂತಹ ವ್ಯಕ್ತಿ, ದೊಡ್ಡ ಅಭಿಮಾನಿ ಬಳಗವನ್ನ ಹೊಂದಿರುವಂತಹ ವ್ಯಕ್ತಿ, ಸಾಕಷ್ಟು ಮಿನಿಸ್ಟರ್ಗಳು, ದೊಡ್ಡ ದೊಡ್ಡ ರಾಜಕೀಯ ನಾಯಕರು ದರ್ಶನ್ ಪರವಾಗಿ ನಿಂತ್ಕೊಂಡಿದ್ರು, ಅವರು ಕೂಡ ಇನ್ಫ್ಲುಯೆನ್ಸ್ ಮಾಡ್ತಾ ಇದ್ರು ಆ ಸಂದರ್ಭದಲ್ಲಿ. ಅದರ ಆಚೆಗೂ ಕೂಡ ದರ್ಶನ್ ವಿರುದ್ಧ ಪೊಲೀಸರಿಗೆ ಹಾಗಾದ್ರೆ ಅಂತಹ ದ್ವೇಷ ಏನಿತ್ತು? ಯಾರೋ ಕೇವಲ ಓರ್ವ ತನಿಖಾಧಿಕಾರಿ ಮಾತ್ರ ಇದರಲ್ಲಿ ಕಂಪ್ಲೀಟ್ ತಮ್ಮಂತಾವು ತೋಡಿಸ್ಕೊಂಡಿರ್ಲಿಲ್ಲ. ಬೆಂಗಳೂರು ಕಮಿಷನರ್ ಇಂದ ಹಿಡಿದು DCP Girish ಇಂದ ಹಿಡಿದು ACP Chandan Kumar ಜೊತೆಗೆ ಸಾಕಷ್ಟು ಅಧಿಕಾರಿಗಳು ಕೂಡ ಇಲ್ಲಿ ಕೆಲಸ ಮಾಡಿದ್ದಾರೆ. ಹಾಗಾದ್ರೆ ಅವರೆಲ್ಲರಿಗೂ ಕೂಡ ದರ್ಶನ್ ಮೇಲೆ ಪರ್ಸನಲ್ ದ್ವೇಷ ಇತ್ತ? CV Nagesh ಅವರ ವಾದವನ್ನು ಗಮನಿಸ್ತಾ ಇದ್ರೆ ಅವರಿಗೇನೋ ದ್ವೇಷ ಇತ್ತು, ಆ ಕಾರಣಕ್ಕಾಗಿ ದರ್ಶನ್ ಸಿಕ್ಕಾಕ್ಸಲಾಗಿದೆ. ಈ ರೀತಿಯ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಇಲ್ಲಿ ಉದ್ಭವ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ CV Nagesh ಅವರ ಪ್ರಮುಖ ಒಂದಷ್ಟು ಪ್ರಶ್ನೆಯನ್ನು ಮಾತ್ರ ನಿಮ್ಮ ಮುಂದೆ ಇಡ್ತೀನಿ. ಅವರು ಸುದೀರ್ಘವಾದ ಮಂಡಿಸಿದ್ದಾರೆ, ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಒಂದಷ್ಟು ಹೈಲೈಟ್ ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಮೊನ್ನೆ ನೀವೆಲ್ಲರೂ ಕೂಡ ಗಮನಿಸಿದ್ರಿ, ಅವರು ಸಾಕಷ್ಟು ವಿಚಾರಗಳನ್ನು ಹೇಳಿದ್ರು, ಅದ್ರಲ್ಲಿ ಪದೇ ಪದೇ ಹೇಳ್ತಾ ಇದ್ದಿದ್ದು ಸಾಕ್ಷಿಯನ್ನು ಸೃಷ್ಟಿ ಮಾಡಲಾಗಿದೆ ಅಂತ. ಈಗ ಅವರು ವಾದ ಏನಪ್ಪಾ ಅಂದ್ರೆ, ಅವ್ರು ಮೊದಲು ಹೇಳ್ತಾ ಇರೋದು ಕೂಡ ಅಷ್ಟೇ, ದರ್ಶನ್ ವಿರುದ್ಧ ಏನೋ ಒಂದು ಒಳಸಂಚು ಇಲ್ಲಿ ನಡೆದಿದೆ ಅಂತ. ಮತ್ತೊಂದು, ಜೂನ್ 9ನೇ ತಾರೀಕೆ ಪಟ್ಟಣಗೆರೆ ಶೆಡ್ಗೆ ಪೊಲೀಸರು ಬಂದಿದ್ದಾರೆ, CCTV footage ಅನ್ನ ಅವತ್ತೇ ಪಡೆದುಕೊಂಡಿದ್ದಾರೆ. ಅವತ್ತೇ ಅವರು ಇಲ್ಲಿ ಏನೇನ್ ಸಾಕ್ಷಿಗಳನ್ನು ಸೃಷ್ಟಿ ಮಾಡಬೇಕು ಆ ಜಾಗದಲ್ಲಿ ಎಲ್ಲವನ್ನೂ ಕೂಡ ಸೃಷ್ಟಿ ಮಾಡಿದ್ದಾರೆ. ಆದರೆ 12ನೇ ತಾರೀಕು ಪಂಚನಾಮೆ, ರಿಕವರಿ ಅಂಥದ್ದೆಲ್ಲವನ್ನೂ ಕೂಡ ಮಾಡಿದ್ದಾರೆ. ಹಾಗಾದ್ರೆ 9, 10, 11 ಏನು ಮಾಡ್ತಾ ಇದ್ರು? ಇದಕ್ಕೆ ಪೊಲೀಸರ ಬಳಿ ಯಾವುದೇ ಉತ್ತರವೂ ಕೂಡ ಇಲ್ಲ. ನಾನು ಅದಕ್ಕೆ ಉತ್ತರ ಕೊಡ್ತೀನಿ. CV Nagesh ಅವರು ಹೇಳೋದು 9, 10, 11 ಸಾಕ್ಷಿಗಳನ್ನು ಸೃಷ್ಟಿ ಮಾಡ್ತಾ ಇದ್ರು, ತಮಗೆ ಬೇಕಾದ ರೀತಿಯಲ್ಲಿ ಕ್ರೈಮ್ ಸೀನ್ ಅನ್ನು ಅವರು ಸೃಷ್ಟಿ ಮಾಡ್ಕೊಳ್ತಾ ಇದ್ರು. ಇನ್ನು ಆರೋಪಿ ಪ್ರದೋಷ್ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತ, ಪೊಲೀಸ್ ಇನ್ಸ್ಪೆಕ್ಟರ್ ಆಗಿರುವಂತ ವಿನಯ್ಗೆ CCTV footage ಅನ್ನ ಕಳಿಸಿದ್ದೇನೆ ಅಂತ ಪ್ರದೋಷ್ ತನ್ನ ಸ್ವಇಚ್ಛೆ ಹೇಳಿಕೆಯಲ್ಲಿ ಹೇಳಿದ್ದಾನೆ. ಹಾಗಾದ್ರೆ ಆತನಿಗೆ CCTV footage ಸಿಕ್ಕಿದ್ದು ಹೇಗೆ?
ಇದೊಂದು ಡೌಟ್ ಅನ್ನು ಅವರು ಮುಂದಿಡ್ತಾ ಇದ್ದಾರೆ. ಜೊತೆಗೆ ನೀವು ಇನ್ಸ್ಪೆಕ್ಟರ್ ವಿನಯ್ಗೆ ಪ್ರದೋಷ್ CCTV footage ಅನ್ನ ಕಳಿಸಿದ್ ಹೌದು ಅಂತ ಆದ್ರೆ ವಿನಯ್ ಫೋನ್ ಅನ್ನ ಸೀಸ್ ಮಾಡಬೇಕಿತ್ತಲ್ಲ, ಯಾಕೆ ಸೀಸ್ ಮಾಡಿಲ್ಲ? ಇದು ಕೂಡ ತನಿಖೆಯ ಲೋಪ. ಯಾವುದೇ ವ್ಯಕ್ತಿಗೆ ಜಾಮೀನು ಸಿಗಬೇಕು ಅಂತಾದ್ರೆ ಚಾರ್ಜ್ ಶೀಟ್ನಲ್ಲಿ ಒಂದಷ್ಟು ಲೋಪ ಇದ್ದಾಗ ಆ ಲೋಪವನ್ನೇ ಎತ್ತಿ ಹಿಡಿದು ತನಿಖೆ ಸರಿಯಾಗಿಲ್ಲ ಅಂತ ಹೇಳಿ ಜಾಮೀನು ಪಡೆಯುವಂತ ಸಾಧ್ಯತೆ ಇರುತ್ತೆ. ಇಲ್ಲಿ CV Nagesh ಅದನ್ನೇ ಪ್ರಶ್ನೆ ಮಾಡ್ತಿರೋದು. ಅಂದ್ರೆ ವಿನಯ್ ಫೋನನ್ನು ಸೀಸ್ ಮಾಡದೇ ಇದ್ದ ಮಾತ್ರಕ್ಕೆ ದರ್ಶನ್ ಈ ಪ್ರಕರಣದಲ್ಲಿ ಭಾಗಿಯಾಗೇ ಇಲ್ಲ ಅಂತ ಹೇಳಕ್ಕಾಗಲ್ಲ ಅಂತಲ್ಲ, ಆದ್ರೆ ಇವೆಲ್ಲವೂ ಕೂಡ ತನಿಖೆಯ ಲೋಪ ಅನ್ನೋದು ಅವರ ಪ್ರಮುಖವಾದಂತಹ ಪಾಯಿಂಟ್ ಆಗಿದೆ. ಇಲ್ಲಿ ವಿನಯ್ ಫೋನ್ ಯಾಕೆ ಸೀಸ್ ಮಾಡಿಲ್ಲ ಅಂತ. ಇನ್ನು ಮರದ ಕೊಂಬೆ ಅಂದ್ರೆ ಪೊಲೀಸರು ತೋರಿಸ್ತಿರುವಂತಹ ಸಾಕ್ಷಿ, ಮರದ ಕೊಂಬೆ, ಲಾಟಿ, ಬಾಟಲಿ ಇದೆಲ್ಲದರ ಮೇಲೂ ಕೂಡ ರಕ್ತದ ಕಲೆ ಇತ್ತು ಅಂತ ಪೊಲೀಸರು ಹೇಳ್ತಿದ್ದಾರೆ. ಆದ್ರೆ ಅದೆಲ್ಲವನ್ನು ಕೂಡ ಪೊಲೀಸರು 9ನೇ ತಾರೀಕು ಸೃಷ್ಟಿ ಮಾಡಿದ್ದು ಅನ್ನೋದು CV Nagesh ಅವರ ವಾದ. ಇನ್ನು ಚಪ್ಪಲಿ, ಶೂ ಅಂತ ಪೊಲೀಸರು ಕತೆ ಕಟ್ತಿದ್ದಾರೆ, ಅದು ಕೂಡ ಸುಳ್ಳು. ದರ್ಶನ್ ಹೇಳಿಕೆಯಲ್ಲಿ ಚಪ್ಪಲಿ ಅಂತಿದೆ, ನೋಡಿದ್ರೆ ಪೊಲೀಸರು ಶೂ ಅನ್ನ ಇಲ್ಲಿ ಸಾಕ್ಷಿಯಾಗಿ ತೋರಿಸಿದ್ದಾರೆ. ಶೂ ಮೇಲೆ ರಕ್ತದ ಕಲೆ ಇತ್ತು ಅಂತ ಹೇಳ್ತಿದ್ದಾರೆ. ಅವ್ರು ಸೀದಾ ವಿಜಯಲಕ್ಷ್ಮಿ ಅವರ ಮನೆಗೆ ಹೋದಾಗ ವಿಜಯಲಕ್ಷ್ಮಿ ಬೇಕಾದಷ್ಟು ಶೂ ಅನ್ನ ತಂದು ಕೊಟ್ಟರು. ಪರ್ಟಿಕ್ಯುಲರ್ ಆಗಿ ಒಂದು ಶೂ ಅನ್ನ ಪೊಲೀಸರು ಎತ್ಕೊಂಡು ಬಂದಿದ್ದಾರೆ, ಅದರ ಮೇಲೆ ರಕ್ತದ ಕಲೆ ಇದೆ ಅಂತ ಹೇಳಿ ಸುಳ್ಳು ಹೇಳ್ತಿದ್ದಾರೆ. ಜೊತೆಗೆ ದರ್ಶನ್ ಧರಿಸಿದಂತ ಬಟ್ಟೆಯಲ್ಲೂ ಕೂಡ ರಕ್ತದ ಕಲೆ ಅಂತ ಹೇಳ್ತಿದ್ದಾರೆ, ಅದು ಕೂಡ ಸುಳ್ಳು. ಒಗೆದು ಹಾಕಿದಂತ ಬಟ್ಟೆಯಲ್ಲಿ ರಕ್ತದ ಕಲೆ ಹೇಗೆ ಬರುತ್ತೆ ಅನ್ನೋ CV Nagesh ಅವರ ಪ್ರಶ್ನೆ. ಬಟ್ ಪೊಲೀಸರು ಹೇಳ್ತಿರೋದು ಲುಮಿನಲ್ ಟೆಸ್ಟ್ ಮಾಡಿದ್ದೇವೆ, ಎಲ್ಲವೂ ಟೆಕ್ನಾಲಜಿ ಅಪ್ಡೇಟ್ ಆಗಿದೆ, ಆ ಮೂಲಕ ನಾವು ರಕ್ತದ ಕಲೆಯನ್ನು ಪತ್ತೆ ಹಚ್ಚಿದ್ದೇವೆ ಅಂತ. ಇನ್ನು ಡೆಡ್ ಬಾಡಿ ಸಿಕ್ಕ ತಕ್ಷಣ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಬೇಕಿತ್ತು, ಆದ್ರೆ ಪೊಲೀಸರು ಅದನ್ನು ಕೂಡ ಮಾಡಿಲ್ಲ ಇಲ್ಲಿ. ಅದು ಕೂಡ ಇಲ್ಲಿ ತನಿಖೆಯಲ್ಲಿ ಲೋಪ ಅನ್ನೋದು ಅವರ ಪ್ರಶ್ನೆ. ಜೊತೆಗೆ ರೇಣುಕಾಸ್ವಾಮಿ ಡೆತ್ ಟೈಮ್ ಅನ್ನು ಕೂಡ ಸರಿಯಾದ ರೀತಿಯಲ್ಲಿ ಹೇಳಿಲ್ಲ, ಕೇವಲ ಫೋಟೋ ನೋಡಿ ಡೆತ್ ಟೈಮ್ ಅನ್ನ ಹೇಳಿದ್ದಾರೆ, ಅದು ಕೂಡ ತನಿಖೆಯ ಲೋಪ. ಇನ್ನು ರೇಣುಕಾಸ್ವಾಮಿ ದೇಹದ ಮೇಲಿದ್ದಂತ ಗಾಯ ಇದೆಯಲ್ಲ, ಎಲ್ಲವೂ ಕೂಡ ಇವರು ಹೊಡೆದಿದ್ದಲ್ಲ, ಅದು ನಾಯಿ ಕಚ್ಚಿದ್ದು, ಆದ್ರೆ ದರ್ಶನ್ ಅಂಡ್ ಟೀಮ್ ಹೊಡೆದಿದ್ದು ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಿದೆ ಅಂತ. ಇನ್ನು ಕ್ರೈಮ್ ಸೀನ್ ಅನ್ನ ಇವರೇ ಸೃಷ್ಟಿ ಮಾಡಿದ್ದಾರೆ ಅನ್ನೋದು. ಇನ್ನೊಂದು ಅಮೌಂಟ್ಗೆ ಸಂಬಂಧಪಟ್ಟ ಹಾಗೆ 30 ಲಕ್ಷನೋ 40 ಲಕ್ಷನೋ ಅಂತ ಪೊಲೀಸರು ಹೇಳ್ತಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸನ್ನ ಮುಚ್ಚಿ ಹಾಕೋದಕ್ಕೆ ದರ್ಶನ್ ಹಣವನ್ನ ಸಂಗ್ರಹಿಸಿದ್ರು ಎನ್ನುವ ರೀತಿಯಲ್ಲಿ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಆದರೆ ದರ್ಶನ್ ಹಣ ಪಡೆದಿದ್ದು ಮೋಹನ್ ರಾಜ್ ಎನ್ನುವಂತ ವ್ಯಕ್ತಿ ಬಳಿ. ಆ ಮೋಹನ್ ರಾಜ ಈಗಾಗಲೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಾ ಮೇ 1 ಅಥವಾ 2ನೇ ತಾರೀಕಿಗೆ ಒಂದು ಆಡಿಯೋಗೆ ಸಂಬಂಧಪಟ್ಟ ಹಾಗೆ ದರ್ಶನ್ಗೆ ಹಣವನ್ನು ಕೊಟ್ಟಿದ್ದೆ ಅಂತ ಅವರೇ ಹೇಳಿದ್ದಾರೆ. ಹಾಗಿದ್ದ ಮೇಲೆ ಆ ಹಣ ಈ ಕೊಲೆ ಕೇಸನ್ನ ಮುಚ್ಚಿ ಹಾಕೋದಿಕ್ಕೆ ತೆಗೆದುಕೊಂಡಿರುವಂತಹ ಹಣ ಅಲ್ಲ ಅನ್ನುವಂಥ ವಾದವನ್ನು ಮಾಡ್ತಾ ಇದ್ದಾರೆ. ಹಾಗೆ ಕಾಲ್ ರೆಕಾರ್ಡ್ಸ್ ಅನ್ನ ಕೂಡ ಪೊಲೀಸರು ಇಲ್ಲಿ ಪ್ರಮುಖವಾಗಿ ಮುಂದಿಡ್ತಾ ಇದ್ದಾರೆ ಸಾಕ್ಷಿಯಾಗಿ. ಅದರ ಕಾಲ್ ರೆಕಾರ್ಡ್ಸ್ ಎಲ್ಲವೂ ಕೂಡ ಪೊಲೀಸರೇ ಮಾಡಿದಂತ ಸೃಷ್ಟಿ. ನಟ ದರ್ಶನ್ 4 ತಿಂಗಳಲ್ಲಿ ಪವಿತ್ರ ಜೊತೆಗೆ 340 ಬಾರಿ ಕಾಲ್ ಮಾತಾಡಿದ್ದಾರೆ. ಅವರಿಬ್ರು ಕೂಡ ಗೆಳೆಯ ಗೆಳತಿ, ಎಷ್ಟು ಸತಿ ಬೇಕಾದ್ರೂ ಮಾತಾಡಬಹುದು, ಅದಲ್ಲಿ ಇಂಪಾರ್ಟೆಂಟ್ ಆಗೋದಿಲ್ಲ. ಪವನ್ ಜೊತೆಗೆ ದರ್ಶನ್ 460 ಸರ್ತಿ ಮಾತಾಡಿದ್ದಾರೆ. ಪವನ್ ಆತನ ದರ್ಶನ್ ಸಹಾಯಕ, ಈ ಕಾರಣಕ್ಕಾಗಿ ಮಾತಾಡಿದ್ದಾರೆ. ಹೀಗಾಗಿ ಕಾಲ್ ರೆಕಾರ್ಡ್ಸ್ ಅನ್ನೋದು ಇಲ್ಲಿ ಯಾವುದೇ ಕಾರಣಕ್ಕೂ ಪ್ರಮುಖ ಆಗೋದಿಲ್ಲ. ಆ CDR ಅನ್ನ ಪೊಲೀಸರು ಏನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ ಫೋನ್ಗೆ ಸಂಬಂಧಪಟ್ಟ ಹಾಗೆ, ಅದೆಲ್ಲವೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಇಲ್ಲಿ ಪ್ರಮುಖ ಸಾಕ್ಷಿ ಆಗೋದಿಲ್ಲ. ಆ ಫೋನಲ್ಲಿ ಮಾತಾಡಿದ್ರಲ್ಲಿ ಯಾವುದೇ ದುರುದ್ದೇಶವೂ ಕೂಡ ಇಲ್ಲ ಅನ್ನೋದು. ಇನ್ನು ನಟ ಚಿಕ್ಕಣ್ಣ, ಇನ್ನು ಯಶಸ್ ಸೂರ್ಯ ಅವರೆಲ್ಲರೂ ಕೂಡ ಸಾಕ್ಷಿಯಾಗಿ ಹೇಳಿಕೆಯನ್ನು ದಾಖಲಿಸಿಕೊಳ್ಳಲಾಗಿದೆ. ಅವರೆಲ್ಲರೂ ಕೂಡ ಊಟಕ್ಕೆ ಸೇರಿದ್ರು ಸರ್ವೇ ಸಾಮಾನ್ಯವಾಗಿ. ಈಗ ನಟ ಚಿಕ್ಕಣ್ಣ, ಯಶಸ್ ಸೂರ್ಯ ಅವರೆಲ್ಲರ ಹೇಳಿಕೆ ದಾಖಲಿಸಿಕೊಂಡಿದ್ದಾರಲ್ಲ, ಅದು ಕೂಡ ಇಲ್ಲಿ ಪ್ರಮುಖ ಆಗೋದಿಲ್ಲ. ಅವರೆಲ್ಲರೂ ಹೇಳಿದ್ದಾರೆ, ಹೌದು ಊಟಕ್ಕೆ ಸೇರಿದ್ವಿ, 4:30ಗೆ ದರ್ಶನ್ ಹೊರಟೋದ್ರು ಸ್ಟೋನಿ ಬ್ರೋಕ್ ಹೋಟೆಲಿಂದ ಅಂತ ಹೇಳಿ. ಆದ್ರೆ ಅದೇನಿಲ್ಲಿ ಪ್ರಮುಖವಾದಂಥ ಸಾಕ್ಷಿ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಯಾರು ಕೂಡ ಅಲ್ಲಿ ಒಳಸಂಚನ್ನು ರೂಪಿಸಿಲ್ಲ. ಹಾಗೆ ಚಿಕ್ಕಣ್ಣ ಹೇಳಿರುವ ಪ್ರಕಾರ ಅಲ್ಲಿ ರೇಣುಕಾಸ್ವಾಮಿಗೆ ಸಂಬಂಧಪಟ್ಟಾಗ ಯಾವುದೇ ವಿಚಾರವೂ ಕೂಡ ಪ್ರಸ್ತಾಪ ಆಗಿಲ್ಲ ಅಂತ. ಇನ್ನು ಜೂನ್ 13ನೇ ತಾರೀಕು ನರೇಂದ್ರ ಸಿಂಗ್ ಅನ್ನುವಂಥವನ ಸೆಕ್ಯೂರಿಟಿ ಗಾರ್ಡ್, ಆತನ ಹೇಳಿಕೆಯನ್ನು ನೀವು ದಾಖಲಿಸಿಕೊಂಡಿದ್ದೀರಿ. ಹಾಗಾದ್ರೆ ಆತನನ್ನ ಮಾತಾಡ್ಸೋದಕ್ಕೆ ನೀವು ತಡ ಮಾಡಿದ್ ಯಾಕೆ ಅಂತ. 13ನೇ ತಾರೀಕುವರೆಗೆ ಏನು ಮಾಡ್ತಾ ಇದ್ರಿ? ಇನ್ನು ಜೂನ್ 15ನೇ ತಾರೀಕು ವಿಜಯ್ ಕುಮಾರ್ ಶೆಡ್ನಲ್ಲಿ ಇದ್ದಂಥ ಪ್ರತ್ಯಕ್ಷದರ್ಶಿ, ಆತ ಬಹಳ ವರ್ಷದಿಂದ ಕೆಲಸ ಮಾಡ್ತಿದ್ದ ಅಂತ ಪ್ರತ್ಯಕ್ಷದರ್ಶಿ ಅಂತ ಆತನ ಹೇಳಿಕೆಯನ್ನು ದಾಖಲಿಸಿಕೊಂಡಿದ್ದೀರಿ. ಅದು ಕೂಡ ಇಲ್ಲಿ ಅಸಂಬದ್ಧ ಆಗುತ್ತೆ. ಅಷ್ಟು ದಿನಗಳ ಕಾಲ ತಡ ಮಾಡಿದ್ ಯಾಕೆ? ಅದಕ್ಕೆ ಪೊಲೀಸರ ಬಳಿ ಉತ್ತರವೇ ಇಲ್ಲ ಅನ್ನೋದು CV Nagesh ಅವರ ವಾದ. ಅಂದ್ರೆ ಅವ್ರು ಹೇಳ್ತಾ ಇರೋದೇನು, ಏನು ಮರದ ಕೊಂಬೆ, ಈ ಬಾಟಲಿ, ಶೂ ಹಾಗೆ ಹೀಗೆ ಅಂತಿದ್ದಾರಲ್ಲ, ಆ ಸಾಕ್ಷಿಯು ವೇಸ್ಟು. ಪ್ರತ್ಯಕ್ಷದರ್ಶಿ ಹೇಳಿಕೆ ಅಂತಿದ್ದಾರಲ್ಲ, ಅದು ವೇಸ್ಟು. ಇನ್ನು ಚಿಕ್ಕಣ್ಣ ಸೇರಿದಂತೆ ಒಂದಷ್ಟು ಸಾಕ್ಷಿ ಅಂತ ದಾಖಲಿಸಿಕೊಂಡಿದ್ದಾರಲ್ಲ, ಅದು ಕೂಡ ಯಾವುದೇ ಪ್ರಯೋಜನವೂ ಕೂಡ ಇಲ್ಲ ಅಂತ ಒಂದಷ್ಟು ವಿಚಾರಗಳನ್ನು ಮುಂದಿಡ್ತಾ ಇದ್ದಾರೆ. ಇನ್ನು ಪೋಸ್ಟ್ ಮಾರ್ಟಮ್ ಯಾಕೆ ತಡ ಮಾಡಿದ್ರಿ, ತುಂಬಾ ದಿನಗಳ ನಂತರ ಪೋಸ್ಟ್ ಮಾರ್ಟಮ್ ಮಾಡಿದ್ ಯಾಕೆ ಅನ್ನೋದು CV Nagesh ಅವರ ಪ್ರಶ್ನೆ. ಬಟ್ ಪೊಲೀಸರು ಹೇಳ್ತಾರೆ, ನಾವು ಐಡೆಂಟಿಟಿ ಕಾರಣಕ್ಕಾಗಿ ಅದನ್ನು ಇಟ್ಟಿದ್ವಿ, ಅಲ್ಲಿ ಆ ಬಾಡಿನ ಐಡೆಂಟಿಫೈ ಮಾಡಬೇಕಿತ್ತು, ಆ ಕಾರಣಕ್ಕಾಗಿ ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ ಇದು CV Nagesh ಅವರ ವಾದ. ಸಾಕಷ್ಟು ವಿಚಾರಗಳನ್ನಂತೂ ಪ್ರಸ್ತಾಪ ಮಾಡಿದ್ದಾರೆ. CV Nagesh ಅಂತ ವಕೀಲರು ಯಾಕೆ ಇಲ್ಲಿ ಇಂಪಾರ್ಟೆಂಟ್ ಆಗ್ತಾರೆ ಅಥವಾ ಯಾಕೆ ಅವರನ್ನೇ ಬಹಳ ಬೇಕೇ ಬೇಕು ಎನ್ನುವ ರೀತಿಯಲ್ಲಿ ಇದು ಮಾಡ್ತಾರೆ ಅಂದ್ರೆ ಇಂತಹ ಕಾರಣಕ್ಕಾಗಿ. ಇವರೆಲ್ಲರೂ ಕೂಡ ಚಾರ್ಜ್ ಶೀಟ್ನಲ್ಲಿರುವಂಥ ಲೋಪದೋಷಗಳ ಕಡೆಗೆ ಬೆರಳು ಮಾಡಿ ತೋರಿಸ್ತಾರೆ ಅಥವಾ ಲೋಪದೋಷಗಳನ್ನ ಹೈಲೈಟ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇಲ್ಲಿ CV Nagesh ಕೂಡ ಅದನ್ನೇ ಮಾಡ್ತಾ ಇದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. SPP Prasanna Kumar ಇದೆಲ್ಲದಕ್ಕೂ ಕೂಡ ಉತ್ತರ ಕೊಡೋದಕ್ಕೆ ರೆಡಿ ಆಗಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.